Morning.
Happy morning, Radhe Radhe.
Happy morning, Radhe Radhe.
Okay, so ಇವಾಗ ನಾನು ನಿಮಗೆ ಏನೋ ಹೇಳ್ತಾ ಹೋಗ್ತೀನಿ. ನೀವು ಹೆಂಗೆ ರಿಸೀವ್ ಮಾಡ್ತೀರಾ, ಹೆಂಗೆ ಕ್ಯಾನ್ಸಲ್ ಮಾಡ್ತೀರಾ, ಯಾವ್ದನ್ನ ಕ್ಯಾನ್ಸಲ್ ಮಾಡ್ತೀರಾ, ಯಾವ್ದನ್ನ ರಿಸೀವ್ ಮಾಡ್ತೀರಾ ನೋಡೋಣ. ಓಕೆ, ನೀನು ತುಂಬ ದಡ್ಡ.
Cancel, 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 cancel.
ನೀನು ತುಂಬ ಬುದ್ಧಿವಂತ.
Receive, receive, receive.
ನೀನು ತುಂಬ ಕೋಪ.
Cancel, cancel, cancel.
ನೀನು ತುಂಬ ಕಾಮಾಗಿರ್ತೀಯ.
Receive, receive, receive.
ನೀನು ಯಾರನ್ನೂ ಪ್ರೀತಿಸಲ್ಲ.
Cancel, cancel, cancel.
ನೀನು ಎಲ್ಲರನ್ನೂ ಪ್ರೀತಿಸ್ತೀಯ.
Receive, receive, receive.
ನೀನು ಅನ್ಹೆಲ್ದಿ ಫುಡ್ ತಿಂತೀಯ.
Cancel, cancel, cancel.
ನೀನು ಯಾವಾಗಲೂ ಹೆಲ್ದಿ ಫುಡ್ ತಿಂತೀಯ.
Receive, receive, receive.
ನಿನಗೆ ಶಕ್ತಿನೇ ಇಲ್ಲ.
Cancel, cancel, cancel.
ನೀನು ತುಂಬ ಸ್ಟ್ರಾಂಗು.
Receive, receive, receive.
ನೀನು ನೋಡೋಕೆ ಚೆನ್ನಾಗಿಲ್ಲ.
Cancel, cancel, cancel.
ನೀನು ತುಂಬ ಕ್ಯೂಟ್ ಇದೆಯಾ.
Receive, receive, receive.
Super. ಯಾರಾದರೂ ನಮ್ಮ ಬಗ್ಗೆ ನಮ್ಮ ಸೆಲ್ಫ್ ಎಸ್ಟೀಮ್ ಅಂದರೆ ನಮ್ಮ ಮೇಲೆ ನಮಗೆ ಪ್ರೀತಿನ ಕಡಿಮೆ ಮಾಡೋಕ್ಕೆ ಯಾರಾದರೂ ನಮಗೆ ಟ್ರೈ ಮಾಡಿದಾಗ, ನೆಗೆಟಿವ್ ವರ್ಡ್ಸ್ ಹೇಳಿದಾಗ ಏನು ಹೇಳಬೇಕು? ನಮಗೆ ನಾವೇನು ಹೇಳ್ಕೋಬೇಕು?
Cancel, cancel, cancel.
ಏನು ಹೇಳ್ಕೋಬೇಕು ಕಂದ?
Cancel, cancel, cancel.
Cancel, cancel, cancel. ನಮ್ಗೇನಾದರೂ ಒಳ್ಳೇದು ಹೇಳಿದಾಗ ನಾವೇನು ಮಾಡಬೇಕು?
Receive, receive, receive.
Receive, receive, receive. Happy children's day. ಮಕ್ಕಳ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು.
ಧನ್ಯವಾದ, thank you.
ಧನ್ಯವಾದ, thank you.
Okay, ಈಗ ನೀವು ಮಕ್ಕಳಿಗೆ, ಬೇರೆ ಎಲ್ಲರಿಗೂ ಕೂಡ, ಅಂದರೆ ನಮ್ಮೆಲ್ಲರಿಗೂ ಕೂಡ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಈ ಒಂದು ಮಕ್ಕಳ ದಿನಾಚರಣೆ ದಿನ?
ಪ್ಲೀಸ್ ಮಕ್ಕಳನ್ನ ಮಕ್ಕಳಾಗೆ ಇರಕ್ ಬಿಟ್ಬಿಡಿ.
ಮಕ್ಕಳನ್ನ
ಮಕ್ಕಳನ್ನ ಮಕ್ಕಳಾಗೆ ಇರಕ್ ಬಿಟ್ಬಿಡಿ.
ಸೂಪರ್. ಮಕ್ಕಳನ್ನ ಮಕ್ಕಳಾಗೆ ಇರಕ್ಕೆ ಬಿಡಬೇಕಾ? ಅಫ್ಕೋರ್ಸ್, ಮಕ್ಕಳನ್ನ ಮಕ್ಕಳಾಗೆ ಇರೋಕ್ಕೆ ಬಿಡೋದೇ ನಿಜವಾಗ್ಲೂ ನಾವು ನಮ್ಮ ಮಕ್ಕಳಿಗೆ ಕೊಡುವಂತಹ ಒಂದು ಮಕ್ಕಳ ದಿನಾಚರಣೆಯ ಒಂದು ಗಿಫ್ಟ್ ಅಂತ ಹೇಳ್ಬೋದು. ಹೌದಾ?
ಹೌದು.
ಎಸ್.
Yes.
Super.